ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಮಳೆಗಾಲದ ಒಂದು ರುಚಿಕಟ್ಟಾದ ರೆಸಿಪಿ ಹುರುಳಿಕಟ್ಟು ಸಾರು. ಈ ಹುರುಳಿಕಟ್ಟು ಹುರುಳಿ ಎಲ್ಲ ಬೇಯಿಸ್ಕೊಂಡು ಹುರುಳಿ ತೆಕ್ಕೊಂಡ ನಂತರ ನಿಮ್ಮ ನಿಮ್ಮ ಶಕ್ತಾನುಸಾರ ಅರ್ಧ ಕೆ ಜಿನೋ 1 kgನೋ ಎಷ್ಟು ಅದು ಕಟ್ಟು ತೆಕ್ಕೊಳ್ಳೋಕೆ ಎಷ್ಟು ಹಾಕ್ತಿರೋ ಅದು ಆ ಕಟ್ಟು ತೆಕ್ಕೊಂಡ ನಂತರ ನೋಡಿ ಈ ಥರ ನಾನೊಂದು ಅರ್ಧ ಸೇರಷ್ಟು ಹಾಕಿ ಚೆನ್ನಾಗಿ ಕುಕ್ಕರಲ್ಲೇ ಕುದಿಸಿ ಬೇಯಿಸಿ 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 ಮತ್ತೊಂದು ಪಾತ್ರೆಗೆ ಹಾಕಿ ಕುದಿಸಿ ಈ ಥರ ಕಟ್ಟು ತೆಕ್ಕೊಂಡೆ. ಈ ಕಟ್ಟು ತೆಕ್ಕೊಂಡ ನಂತರ ಹಾಕೋ ಒಗ್ಗರಣೆ ಸಿಂಪಲ್ಲಾಗಿರಬೇಕು. ನೋಡಿ, ನಾನೀಗ ಒಂದು ಸ್ವಲ್ಪ ಕೊಬ್ಬರೆಣ್ಣೆ ಒಗ್ಗರಣೆಗೆ ಇಟ್ಬಿಟ್ಟು, ಅಥವಾ ನೀವು ಶೇಂಗಾ ಎಣ್ಣೆನೂ ಇಡ್ಬೋದು, ಒಂದು 2-3 ಹಸಿಮೆಣಸಿನ್ಕಾಯಿ ಸಿಗ್ದು ಹಾಕಿ, ಒಂದಿಡೀ ಬೆಳ್ಳುಳ್ಳಿ ಬೇಳೆ ಹಾಕಿ, ಈ ಥರ ಅಮಟೆಕಾಯಿ ಇರುತ್ತೆ ನಮ್ಮನೇಲೆ, ನಾವು ಉಪ್ಪಲ್ಲಿ ಹಾಕಿ ಚಟ್ಸಿಟ್ಟಿರ್ತೀವಿ, ಬರೀ ಖಾರ ಏನೂ ಹಾಕದೆ. ಈ ಥರ ಒಂದೆರಡು ಅಮಟೆಕಾಯಿ ಜಜ್ಜಿ ಇದಕ್ಕೆ ಹಾಕಿಬಿಟ್ರೆ ಅಂತೂ ನೋಡಿ, ಬೆಳ್ಳುಳ್ಳಿ ಬೇಳೆ ಒಗ್ಗರಣೆಗೆ ಹಾಕಿದ್ದೀನಿ, ಹಾಗೆ ಹಸಿಮೆಣಸಿನ್ಕಾಯಿ ನೋಡಿ, ಬೆಳ್ಳುಳ್ಳಿನೂ ಅಷ್ಟೇ ಜಜ್ಜಿ ಹಾಕ್ಬಿಡ್ಬೇಕು, ಸಿಪ್ಪೆ ತೆಗಿಯೋಕ್ಕೆ ಹೋಗ್ಬಾರ್ದು. ಹಾಗೆ ಜಜ್ಜಿ ಹಾಕಿ ಒಂದು ಒಣಮೆಣ್ಸಿನ್ಕಾಯಿ, ಒಂದೆರಡು ಒಣಮೆಣ್ಸಿನ್ಕಾಯಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಸಿಗ್ದು ಒಗ್ಗರಣೆಗೆ ಹಾಕಿ, ಬೆಳ್ಳುಳ್ಳಿ ಪಟ ಪಟ ಅಂತಿದ್ದಂಗೆ ಈ ಹುರುಳಿ ಕಟ್ಟನ್ನು ಅದಕ್ಕೆ ಹಾಕಿ, ನೀವು ಕಟ್ಟು ಬೇಯಿಸ್ಬೇಕಾದ್ರೆ ಉಪ್ಪು ಹಾಕಿದರೆ ಪರವಾಗಿಲ್ಲ, ಇಲ್ಲದಿದ್ದರೆ ಆಮೇಲೆ ಉಪ್ಪು ಹಾಕ್ಕೊಂಡು ಹೀಗೆ ಎರಡು ಅಮಟೆಕಾಯಿ ಜಜ್ಜಿ ಹಾಕ್ಬಿಟ್ರೆ ಅಂತೂ ಈ ಹುರುಳಿ ಕಟ್ಟು ಸಾರು ಅಷ್ಟು ರುಚಿಕಟ್ಟಾಗಿರುತ್ತೆ. ನೋಡಿ, ನಾನು ಈ ಥರ ನಮ್ಮಲ್ಲಿ ಏನು ಮಾಡ್ತಾರೆ, ಊಟಕ್ಕೂ ಹಾಕ್ಕೊಂಡು, ಇದ್ರ ಜೊತೆ ಇವತ್ತು ಜವಳಿಕಾಯಿ ಪಲ್ಯ ಮಾಡಿದ್ದೀನಿ, ಊಟಕ್ಕೂ ಹಾಕ್ಕೊಂಡು ಹೀಗೊಂದು ಬಟ್ಲು ಇಟ್ಬಿಟ್ರೆ ಈ ಥರ ಅಮಟೆಕಾಯಿ ಜಜ್ಜಿ ಹಾಕ್ಬಿಟ್ಟಿರ್ತೀನಿ ನೋಡಿ. ಕುಡಿಯೋರು ಕುಡಿತಾರೆ, ತುಂಬ ಚೆನ್ನಾಗಿರುತ್ತೆ ಇದು. ಮತ್ತು ಜೋರು ಮಳೆ ಒಳಗೆ ನಾವು ಸ್ವಲ್ಪ ಮಳೆಲೆಲ್ಲ ಓಡಾಡಿ ಕೆಲಸ ಅದು ಇದು ಮಾಡಿರ್ತೀವಲ್ಲ, ನಮಗೆ ಥಂಡಿ ಹೊಡೆಯೋದ್ರಿಂದ ಹಿಡಿದು ಬಾಯಿಗೆ ತುಂಬ ರುಚಿಯಾಗಿ ಅರುಚಿಯೆಲ್ಲ ಹೋಗಿ ತುಂಬ ಹಿತವಾಗುತ್ತೆ ಊಟ ಮಾಡೋಕ್ಕೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಹೇಗೆ ಈ ಹುರುಳಿಕಟ್ಟು ಸಾರು ಎಷ್ಟು ಸಿಂಪಲ್ಲಾಗಿದೆ, ಆದರೆ ಎಷ್ಟು ರುಚಿಕಟ್ಟಾಗಿದೆ ಅಂತ. ಈ ಥರ ಒಂದೊಂದು ಬಟ್ಲು ಹಿಡ್ಕೊಂಡು ಕುಡಿಲೂಬೋದು, ಮತ್ತು ಊಟಕ್ಕೂ ಹಾಕೋಬೋದು. ಆದಷ್ಟು ತುಂಬ ತೆಳ್ಳಗೆ ಮಾಡೋಕ್ಕಿಂತ ಸ್ವಲ್ಪ ಮೀಡಿಯಮ್ ಆಗಿ ಈ ಥರ ಹದ ಇದ್ದರೆ ಅನ್ನಕ್ಕೆ ಚೆನ್ನಾಗಿರುತ್ತೆ. ಮತ್ತು ಜೊತೆಗೆ ಏನಾದರೂ ಒಂದು ಪಲ್ಯ ಹಪ್ಪಳ ಎಲ್ಲ ಇರಲೇಬೇಕು. ಇಷ್ಟು ಹೇಳಿ ನನ್ನ ಈ ಒಂದು ಹುರುಳಿಕಟ್ಟು ರೆಸಿಪಿನ ನಾನು ಮುಗಿಸ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಗಿತ್ತು ಅಂದರೆ ನೀವು ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಮಲೆನಾಡು ಕಡೆ ಹಸು ಕರು ಎತ್ತು ಕುದುರೆ ಸಾಕ್ದವರೆಲ್ಲ, ಮಲೆನಾಡು ಕಡೆ ಅಂತಲ್ಲ ಎಲ್ಲೇ, ಅವರು ಕುದುರೆಗೆ ಮತ್ತು ಎತ್ತಿಗೆ ಹುರುಳಿ ಬೇಯಿಸೇ ಬೇಯಿಸ್ತಾರೆ. ಆವಾಗ ಸಿಗಂಥ ಕಟ್ಟಿಂದು ರುಚಿನೇ ಬೇರೆ ಬಿಡಿ. ಅದು ಹಂಡೆಗಟ್ಟಲೆ ಅವರು ಅದನ್ನು ಬೇಯಿಸ್ಬೇಕಾದ್ರೆ 5-5 kg 10-10 kg 5-5 kg ಅಂತೂ ಬೇಯಿಸ್ಬೇಕಾದ್ರೆ ಅದರಲ್ಲಿ ಸಿಗೋ ಕಟ್ಟಿನ ರುಚಿನೇ ಬೇರೆ. ಆದರೆ ಅದೇ ನೆನೆಸ್ಕೊತಾ ಇದ್ದರೆ ನಮಗೆ ಸಿಗಬೇಕಲ್ಲ ಅದು. ನಾವೆತ್ತು ಸಾಕಿಲ್ಲ ಮತ್ತು ಕುದುರೆನೂ ಸಾಕಿಲ್ಲ, ಹೋಗಲಿ ಸಾಕದವ್ರ ಮನೆ ಅದು ಎಲ್ಲಿರುತ್ತೋ ಅಲ್ಲಿ ಹೋಗಿ ತರೋಕ್ಕೂ ಆಗಲ್ಲ. ಅದ್ರ ಬದಲು ನಮಗೆ ಎಷ್ಟಿರುತ್ತೆ ನಾವೊಂದು ಅರ್ಧ ಕೆಜಿ 1 kg ತಂದ್ಕೊಂಡು ಹುರುಳಿ ಕಟ್ ಮಾಡಿಕೊಂಡು ಊಟ ಮಾಡ್ಬೋದಲ್ವಾ. ಇಷ್ಟೊತ್ತು ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.